ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ನಾನು ನಿಮ್ಮ ಪವನ್ ಯಾಳ್ವಾರ್. ರೈತರ ಹೋರಾಟಕ್ಕೆ ಸಿದ್ದು ಸರ್ಕಾರ ಮಣಿದಿದೆ. ಅಂದರೆ ಕಳೆದ 10 ದಿನಗಳಿಂದ ಬೆಳಗಾವಿಯ ಬೀದಿಗಿಳಿದು ರೈತರು ಏನು ಹೋರಾಟ ಮಾಡ್ತಿದ್ರು, ಕಬ್ಬು ಬೆಳೆಗಾರರು ಸ್ಪೆಷಲಿ ಏನು ಹೋರಾಟ ಮಾಡ್ತಿದ್ರು, ಈ ಹೋರಾಟಕ್ಕೆ ಸಿದ್ದು ಸರ್ಕಾರ ಮಣಿದಿದೆ ಅಂತ ಒಂದೆಡೆ ಹೇಳಲಾಗ್ತಿದೆ. ಜನರಿಗೆ ತಲುಪಿಸಿರೋ ಸುದ್ದಿ, ನಾನು ಮತ್ತೆ ಹೇಳ್ತೇನೆ, ಜನರಿಗೆ ತಲುಪಿಸಿರೋ ಸುದ್ದಿಯಲ್ಲಿ ಸಿದ್ದು ಸರ್ಕಾರ ಮಣಿದಿದೆ ಅಂತ ಹೇಳಲಾಗ್ತಿದೆ. ಆದರೆ ಈ ಎಲ್ಲ ನಂಬರ್ಸ್ಗಳನ್ನು ವಿಜುವಲೈಸ್ ಮಾಡಿ, ಅನಲೈಸ್ ಮಾಡಿ, ಇನ್ನೊಂದೆಡೆಗೆ ಇನ್ನೊಂದು ಆ್ಯಂಗಲಿಂದ ನೋಡೋದಾದರೆ ಇದು ನಿಜವಾಗ್ಲೂ ಸಿದ್ದು ಸರ್ಕಾರ ರೈತರಿಗೆ ಮಾಡಿರೋದು ನ್ಯಾಯವಾ ಅಥವಾ ಅದರಲ್ಲಿ ಏನಾದರೂ ಗೂಢಾರ್ಥ ಅಡಗಿದೆಯಾ ಅನ್ನೋದನ್ನು ಕುಲಂಕುಷವಾಗಿ ನಾವು ನೋಡಲೇಬೇಕಾಗಿದೆ. ಆ ಇನ್ನೊಂದು ಆ್ಯಂಗಲ್ ಏನು, ಆ ಇನ್ನೊಂದು ಆ್ಯಂಗಲ್ ಹೇಗೆ ಬಿಚ್ಚಿಟ್ಟುಕೊಳ್ತದೆ ಅನ್ನೋದನ್ನು ಇವತ್ತು ನಾವು ಡಿಸ್ಕಸ್ ಮಾಡೋಣ. ಕಳೆದ ದಿನ ಅಂದರೆ ನಿನ್ನೆ 9ನೇ ದಿನದ ಅಹೋರಾತ್ರಿ ಧರಣಿಯ ನಡೆದ ಮಾರನೇ ದಿನ ಇವತ್ತು ನಿನ್ನೆ ಬಂದ ಎಲ್ಲ ನಂಬರ್ಸ್ಗಳನ್ನು ವಿಜುವಲೈಸ್ ಅನಲೈಸ್ ಮಾಡಿ ನೋಡಿದಾಗ ಒಂದಷ್ಟು ಗೂಢಾರ್ಥಗಳ ಅಡಗಿದೆ ಅಂತ ನಮಗನಿಸ್ತಿದೆ. ಹಾಗಿದ್ರೆ ಜನರಿಗೆ ತಲುಪಿರೋ ಸುದ್ದಿ ತಪ್ಪಾ, ಜನರಿಗೆ ತಲುಪಿರೋ ಸುದ್ದಿಯಲ್ಲಿ ಇರೋ ಎಲ್ಲವೂ ಸತ್ಯವಲ್ವಾ ಅನ್ನೋದನ್ನು ನೋಡೋದಾದರೆ ಎಸ್, ಮೊದಲನೇದಾಗಿ ಜನರಿಗೆ ಏನು ತಲುಪಿದೆ ಅಂದರೆ ಎಲ್ಲ ಸುದ್ದಿ ಮಾಧ್ಯಮಗಳಿಂದ ಮಾನ್ಯ ಸಿದ್ದರಾಮಯ್ಯನವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕೂಡ ಹೇಳಿರೋದನ್ನು ಏನು ಹೇಳಿದ್ರು, ಅದು ಜನರಿಗೆ ಅವ್ರು ತಲುಪಿಸಿರೋದೇನು? ಜನರಿಗೆ ಹೇಳ್ತಾರೆ ಸಿದ್ದರಾಮಯ್ಯನವರು, ನಾವು 3250 ರೂಪಾಯಿ ಪರ್ ಟನ್ಗೆ ಫ್ಯಾಕ್ಟ್ರಿ ಮಾಲೀಕರನ್ನು ಒಪ್ಪಿಸಿದ್ದೇವೆ, ಅದರ ಜೊತೆಗೆ ಇನ್ನು 50 ರೂಪಾಯಿಯನ್ನು ಸಬ್ಸಿಡಿಯಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಸೇರಿಸಿ ಕೊಡ್ತದೆ, ಅದಾಗಿ 3300 ರೂಪಾಯಿ ಫೈನಲ್ ಪ್ರೈಸ್ ಕೊಡ್ತೀವಿ ಪ್ರತಿ ಟನ್ ಕಬ್ಬಿಗೆ ಅಂತ ಹೇಳ್ತಾರೆ. ಇದರಲ್ಲಿ ಏನು ಕೂಡ ಅರ್ಥ ಇದೆ? 3300 ರೂಪಾಯಿ ಕೊಡ್ತಾರಾ ಕೊಡಲ್ವಾ ಅಂತ ನೋಡೋದಾದರೆ ಇದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಪ್ಲೈ ಆಗಿದೆ. ಆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನು? ಕೇವಲ 11.25% ರಿಕವರಿ ಇರೋ ಫ್ಯಾಕ್ಟ್ರಿಗಳಿಗೆ ಮಾತ್ರ ಈ 3300 ರೂಪಾಯಿ ಅಳವಡಿಕೆ ಆಗ್ತದೆ. ಹಾಗಿದ್ರೆ ರಾಜ್ಯದಲ್ಲಿರೋ ಎಲ್ಲ ಸಕ್ಕರೆ ಕಾರ್ಖಾನೆಗಳು 11.25% ರಿಕವರಿಲಿ ವರ್ಕ್ ಆಗಲ್ವಾ? ನೋ, ಇಲ್ಲ, ಕಡಾಖಂಡಿತವಾಗಿ ಇಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿರುವ ಮ್ಯಾಕ್ಸಿಮಮ್ ಫ್ಯಾಕ್ಟ್ರಿಗಳು ಈ 11.25% ರಿಕವರಿಯಲ್ಲಿ ಕೆಲಸ ಮಾಡ್ತವೆ. ಇನ್ನು ಅದೇ ಪಕ್ಕದ ಬಿಜಾಪುರ, ಕಲಬುರಗಿಗೆ ತೊಗೊಂಡ್ರೆ 10.25 ಈ ನಮ್ಮ ಮಂಡ್ಯದಲ್ಲಿ ತೊಗೊಂಡ್ರೆ, ಕಬ್ಬಿನ ನಾಡು ಮಂಡ್ಯಕ್ಕೆ ಬಂದರೆ 9% ರಿಕವರಿ ಪರ್ಸೆಂಟೇಜ್ ಇದೆ. ಹಾಗಿದ್ರೆ 3300 ರೂಪಾಯಿ ಎಲ್ಲದಕ್ಕೂ ಅಂದರೆ ರಾಜ್ಯಾದ್ಯಂತ ಅನ್ವಯವಾಗೋ ಪ್ರೈಸ್ ಅಲ್ಲ. ಆದರೆ ಮಾನ್ಯ ಸಿದ್ದರಾಮಯ್ಯನವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ಬಿಟ್ರು ಕಡಾಖಂಡಿತವಾಗಿ 3300 ರೂಪಾಯಿಯನ್ನು 3250 ನಾವು ಕಾರ್ಖಾನೆ ಮಾಲೀಕರಿಂದ ಕೊಡಿಸ್ತೇವೆ, 50 ರೂಪಾಯಿ ಸಬ್ಸಿಡಿಯನ್ನು ಕರ್ನಾಟಕ ರಾಜ್ಯ ಸರ್ಕಾರ ಹಾಕಿ ಕೊಡ್ತದೆ, ಅದರೊಂದಿಗೆ ನಾವು 3300 ರೂಪಾಯಿ ಪ್ರತಿ ಟನ್ ಕೊಡ್ತೀವಿ ಅಂತ ಕಬ್ಬು ಬೆಳೆಗಾರರಿಗೆ ಆಶ್ವಾಸನೆಯನ್ನು ನಿನ್ನೆ ಮೀಟಿಂಗಲ್ಲಿ ಕೊಟ್ಟರು. ಆದರೆ ಆ ಆಶ್ವಾಸನೆ ಕೊಡೋಕ್ಕೂ ಮುಂಚೆ ಸತತ ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಸತತ ಮೀಟಿಂಗ್ಗಳನ್ನು ಮಾಡಿದ್ರು. ಮೊದಲನೆಯದಾಗಿ ಏನೇನು ಮೀಟಿಂಗ್ಗಳಾಯಿತು ನಿನ್ನೆ ಅಂತ ನೋಡೋದಾದರೆ, ಮಿನಿಸ್ಟರ್ಸ್ಗಳ ಜೊತೆ, ಅಂದರೆ ಒಂದಷ್ಟು ಆಯ್ದ ಮಿನಿಸ್ಟರ್ಸ್ಗಳ ಜೊತೆ ಬೆಳಗ್ಗೆ 11 ಗಂಟೆಗೆ CM ಸಿದ್ದರಾಮಯ್ಯನವರು ಮೀಟಿಂಗ್ ಮಾಡ್ತಾರೆ. ಮೀಟಿಂಗ್ನಲ್ಲಿ HK Patil ಇದ್ದರು, ಸಕ್ಕರೆ ಸಚಿವರಾದ ಶಿವಾನಂದ ಪಾಟೀಲ್ ಇದ್ದರು, ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದರು, ಇನ್ನು ಅನೇಕ ಸಚಿವರಿದ್ದರು. ಅವರ ಜೊತೆ ಒಂದು ಮೀಟಿಂಗ್ ಮಾಡ್ತಾರೆ. ಅಂದರೆ ಏನನ್ನು ಕೊಡಬಹುದು, ನಾವೆಷ್ಟನ್ನು ಹೆಚ್ಚಿಸಬಹುದು ಅನ್ನೋ ಒಂದೊಳ್ಳೆ ಡಿಸ್ಕಷನ್ ಆಯಿತು ಅಂತ ನಾವು ಭಾವಿಸೋಣ, ಅಷ್ಟೇ ಭಾವಿಸ್ಕೊಂಡೇ ಹೋಗೋಣ ಎಲ್ಲವನ್ನ ಮುಂದೆ. ಅದನ್ನು ನೋಡೋದಾದರೆ 11 ಗಂಟೆಗೆ ಅವ್ರ ಜೊತೆ ಮೀಟಿಂಗ್ ಮಾಡ್ತಾರೆ. ಆ ಮೀಟಿಂಗ್ನಿಂದ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆ ಮೀಟಿಂಗ್ ಮಾಡಿಕೊಂಡು ಮೀಟಿಂಗಿಂದ ಹೊರಗಡೆ ಬಂದು ಮೊದಲ ಸುತ್ತಿನ ಕಾರ್ಖಾನೆ ಮಾಲೀಕರ ಜೊತೆ ಮೀಟಿಂಗ್ ಮಾಡಲಾಗ್ತದೆ.
ಮೊದಲ ಸುತ್ತಿಂದ ಯಾಕಾಗ್ತದೆ? ಇವ್ರಿಗೆ ಗೊತ್ತಿರಲಿಲ್ಲ ಅದು ಮೊದಲ ಸುತ್ತಾಗ್ತದೆ ಅಂತ. ಕಾರ್ಖಾನೆ ಮಾಲೀಕರನ್ನು ಕರೆಯಲಾಗಿರ್ತದೆ. ನಿನ್ನೆ ಮೀಟಿಂಗಿಗೆ CM ಕರೆದಿರ್ತಾರೆ. ಕಾರ್ಖಾನೆಯ 52 ಕಾರ್ಖಾನೆಯ ಮಾಲೀಕರು ಅಲ್ಲಿಗೆ ತೆರಳಿರ್ತಾರೆ. ಆ ಕಾರ್ಖಾನೆ ಮೀಟಿಂಗಲ್ಲಿ ಕಾರ್ಖಾನೆ ಮಾಲೀಕರಲ್ಲಿ HK Patil ಇದ್ದಾರೆ, ಮಾಜಿ ಸಚಿವರಾದ ಮುರುಗೇಶ್ ನಿರಾಣಿ ಕೂಡ ಇದ್ದಾರೆ. ಯಾಕಂದರೆ ಖುದ್ದು ಇವ್ರಗಳದೇ ಫ್ಯಾಕ್ಟ್ರಿ ಇದೆ, ಹೀಗಾಗಿ ಅವರು ಕೂಡ ಭಾಗವಹಿಸಿದ್ರು ಮೀಟಿಂಗಲ್ಲಿ. ಆ ಮೀಟಿಂಗಲ್ಲಿ 11:30ರಿಂದ ಶುರುವಾಗಿ ಸರಿಸುಮಾರು 3 ಗಂಟೆಯವರೆಗೂ ಒಂದು ಸ್ಟ್ರೆಚ್ ಮೀಟಿಂಗ್ ಆಗ್ತದೆ. ಮೊದಲ ಹಂತದ ಮೀಟಿಂಗ್ ನಡೀತದೆ. ಆ ಮೀಟಿಂಗಲ್ಲಿ ಏನು ಹೇಳ್ತದೆ, ಏನೆಲ್ಲ ಡಿಸ್ಕಸ್ ಮಾಡ್ತಾರೆ ಅಂದರೆ, ಇವರು ಕಾರ್ಖಾನೆಯ ಮಾಲೀಕರು ರೈತರ ಸಮಸ್ಯೆಗೆ ಕರೆದಿರೋ ಈ ಮೀಟಿಂಗನ್ನು ತಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಬಳಸ್ತಾರೆ. ಅಂದರೆ ಕಾರ್ಖಾನೆ ಮಾಲೀಕರದ್ದೇ ಆದ ಒಂದಷ್ಟು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನು ಸ್ಪಂದಿಸ್ತಿಲ್ಲ ಸರ್ಕಾರ. ನಾವು ಅನೇಕ ಬಾರಿ ಪತ್ರಗಳನ್ನು ಬರೆದಿದ್ದೇವೆ, ಅನೇಕ ಬಾರಿ ಪರ್ಸ್ನಲಿ ಬಂದು ಮೀಟ್ ಮಾಡಿದ್ದೀವಿ, ಆದರೂ ಕೂಡ ಇದಕ್ಕೆ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿಲ್ಲ. ಈಗ ಎಲ್ಲರಿಗೂ ಸಹಜ ಅಲ್ವಾ, ಈ ರಾಜಕೀಯದವ್ರಿಗಂತೂ ಇದು ಭಾಳ ಚೆನ್ನಾಗಿ ಗೊತ್ತಿರ್ತದೆ. ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದು ಸಹಜದ ಮಾತು. ಈಗ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಅವಕಾಶ ಸಿಕ್ಕಿತ್ತು, ಅಲ್ಲಿ ತಮ್ಮ ಬೇಡಿಕೆಗಳನ್ನು ಇಡ್ತಾರೆ. ಏನಾಗಿತ್ತು ಆ ಬೇಡಿಕೆಗಳು? ಸುಮಾರು 7 ಬೇಡಿಕೆಗಳನ್ನು ಸಕ್ಕರೆ ಕಾರ್ಖಾನೆಯ ಮಾಲೀಕರು ಇಡ್ತಾರೆ. ಏನ ಬೇಡಿಕೆಗಳು ಅಂತ ನೋಡೋದಾದರೆ, ಮೊದಲನೆಯ ಬೇಡಿಕೆ, ಕಾರ್ಖಾನೆಯಿಂದ ಖರೀದಿ ಮಾಡುವ ವಿದ್ಯುತ್ ದರ ಹೆಚ್ಚಳ ಮಾಡಬೇಕು. ಅಂದರೆ ಸಕ್ಕರೆ ಕಾರ್ಖಾನೆ ಅಂದ ತಕ್ಷಣ, ಶುಗರ್ ಫ್ಯಾಕ್ಟ್ರಿ ಅಂದ ತಕ್ಷಣ ಬರೀ ಶುಗರ್ ಪ್ರೊಡ್ಯೂಸ್ ಆಗಲ್ಲ, ಅಲ್ಲಿ ಸಕ್ಕರೆಯ ಜೊತೆ ಜೊತೆಗೆ ಬೇರೆ ಬೈ ಪ್ರಾಡಕ್ಟ್ಸ್ ಕೂಡ ಇದ್ದಾವೆ. ಅದರಲ್ಲಿ ಶುಗರ್ ಇದೆ, ಮೊಲಾಸಿಸ್ ಇದೆ, ಎಥನಾಲ್ ಇದೆ, ವಿದ್ಯುತ್ ಕೂಡ ಪ್ರೊಡ್ಯೂಸ್ ಆಗ್ತದೆ, ಎಲೆಕ್ಟ್ರಿಸಿಟಿ ಕೂಡ ಪ್ರೊಡ್ಯೂಸ್ ಮಾಡಲಾಗ್ತದೆ. ಆ ವಿದ್ಯುತ್ತನ್ನು ಸರ್ಕಾರ ಬೈ ಮಾಡ್ತದೆ. ಆ ಸರ್ಕಾರ ಬೈ ಮಾಡೋ, ಕಾರ್ಖಾನೆಯಿಂದ ಬೈ ಮಾಡೋ ಎಲೆಕ್ಟ್ರಿಸಿಟಿ ಅಂದರೆ ಪವರ್ ಏನಿದೆ ಅದರ ದರವನ್ನು ಹೆಚ್ಚಳ ಮಾಡಬೇಕು. ಪ್ರತಿ ಯೂನಿಟ್ಗೆ 5 ರೂಪಾಯಿ 50 ಪೈಸೆ ಅಂದರೆ 5.5 ರೂಪಾಯಿ ಕೊಡಬೇಕು ಅನ್ನೋ ಬೇಡಿಕೆಯನ್ನು ಇಡ್ತಾರೆ. ಇನ್ನೊಂದು ಬೇಡಿಕೆ ಇಡ್ತಾರೆ, ಸಕ್ಕರೆ ದರ ಏರಿಕೆ ಮಾಡಲು ಅಂದರೆ MSP ಅಂತ ಕೊಡ್ತಾರೆ. ಈ ಎಲ್ಲ ಸುದ್ದಿಗಳ ನಡುವೆ ನೀವು ಕೆಲವು ಪದಗಳನ್ನು ಕೇಳಿರ್ತೀರಿ, FRP, MSP ಇದೆಲ್ಲವನ್ನು ಕೇಳಿರ್ತೀರಿ. ಅದೇನು ಅಂತ ಮುಂದೆ ವಿಶ್ಲೇಷಣೆ ಹೇಳ್ತೀನಿ ನಾನು. MSP ಬಗ್ಗೆ ಮಾತನಾಡಾಗ್ತದೆ. MSP ಅಂದರೆ ಮಿನಿಮಮ್ ಸೇಲಿಂಗ್ ಪ್ರೈಸ್ ಅಂತ. MSP ಬಗ್ಗೆ ಮಿನಿಮಮ್ ದರ ಏನಿದೆ ಅದರ ಬಗ್ಗೆ ಆ ಸಕ್ಕರೆಯ ದರ ಕಳೆದ 5 ವರ್ಷಗಳಿಂದ ಬೆಂಬಲ ಬಲ ಏರಿಕೆಯಾಗಿಲ್ಲ. ಆ ಬೆಂಬಲ ಬೆಲೆಯನ್ನು ಏರಿಕೆ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಪತ್ರ ಬರೀಬೇಕು, ನಮ್ಮೊಡನೆ ರಾಜ್ಯ ಸರ್ಕಾರ ನಿಂತ್ಕೊಳ್ಬೇಕು ಅನ್ನೋದು. ಇನ್ನೊಂದು, ಸಕ್ಕರೆಯನ್ನು ವಾಣಿಜ್ಯ ಮತ್ತು ಗೃಹ ಬಳಕೆಗೆ ಡಿವೈಡ್ ಮಾಡಿಬಿಟ್ಟು ದರ ನಿಗದಿ ಮಾಡಬೇಕು, ಪ್ರತ್ಯೇಕ ದರ ನಿಗದಿ ಮಾಡಬೇಕು. ಅಂದರೆ ಕಮರ್ಷಿಯಲ್ ಯೂಸ್ ಮಾಡೋ ಸಕ್ಕರೆಯ ದರ ಮತ್ತು ಗೃಹ ಬಳಕೆಗೆ ಬಳಸುವ ಸಕ್ಕರೆಯ ದರ ಎರಡು ಬೇರೆ ಕ್ಯಾಟಗರಿ ಅಂತ ನೋಡಿ ಅದರ ದರವನ್ನು ಪ್ರತ್ಯೇಕವಾಗಿ ಘೋಷಣೆ ಮಾಡಬೇಕು. ಇನ್ನು ಮತ್ತೊಂದು ಬೇಡಿಕೆ ಆಗಿರ್ತದೆ, ಇಥನಾಲ್ನ ಹಂಚಿಕೆ ಪ್ರಮಾಣವನ್ನು ಏರಿಕೆ ಮಾಡಬೇಕು. ಏನಿದು ಇಥನಾಲ್? ಇಥನಾಲ್ ಒಂದು bio product, it's a by product of sugar cane. Sugar ಕೇನನ್ನು ನಾವು ಕಬ್ಬು ಮಾಡಲಿಕ್ಕೆ, ಕ್ರಷ್ ಮಾಡಲಿಕ್ಕೆ ಕಳಿಸಿದಾಗ ಅದರಲ್ಲಿ ಬರೋ ಒಂದು ಬೈ ಪ್ರಾಡಕ್ಟ್ ಇಥನಾಲ್ ಆಗಿರುತ್ತದೆ. ಆ ಇಥನಾಲನ್ನು ಹಂಚಿಕೆ ಮಾಡಲಾಗಿದೆ. ಇಥನಾಲ್ ಬಗ್ಗೆ ನೀವು ಕೇಳಿದ್ರೆ, ಇಲ್ಲ ಅಂದರೆ ಇಥನಾಲ್ ಅಂದರೆ ಏನು, ಹೇಗೆ ಯೂಸ್ ಆಗ್ತದೆ, ಇದು ಅದೊಂದು ಬಯೋಡೀಸೆಲ್ ಆಗಿ ಬಳಸ್ಬೋದು ನಾವು. ಈಗಾಗಲೇ ಕೇಂದ್ರ ಸರ್ಕಾರ 2030ರ ಒಳಗೆ ಪ್ರತಿ ಪೆಟ್ರೋಲ್ ವೆಹಿಕಲ್ಗೆ 30%ನಷ್ಟು ಇಥನಾಲನ್ನು ಬ್ಲೆಂಡ್ ಮಾಡ್ತೀವಿ ಅಂತ ಹೇಳಿ ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೆ ಪ್ರೊಡ್ಯೂಸ್ ಮಾಡಲಿಕ್ಕೆ ಕೂಡ ಹೇಳಿದ್ದಾರೆ. ಈಗ 2025ರಲ್ಲಿ ಬಂದು ನಿಂತುಕೊಂಡು ನಾವು ಈಗಾಗಲೇ 20%ನ್ನು ಪ್ರೊಡಕ್ಷನ್ ಬ್ಲೆಂಡ್ ಆಗ್ತಿದೆ. ಈಗ 20% ಪೆಟ್ರೋಲ್ ಜೊತೆ ಇಥನಾಲ್ ಬ್ಲೆಂಡ್ ಆಗಿ ಬರ್ತಿದೆ. ಅದು ಇನ್ನು ಮುಂದಿನ 5 ವರ್ಷಗಳಲ್ಲಿ 30% ಆಗಬೇಕು ಅನ್ನೋ ಒಂದು ಮಾತಿದೆ. ಅದು ಕೇಂದ್ರ ಸರ್ಕಾರ ಈಗಾಗಲೇ ಭರವಸೆ ಕೊಟ್ಟಿದೆ, ಅದು 30% ಇಥನಾಲ್ ಮಾಡ್ತೀವಿ ಅಂತ. ಆಗ ಇಥನಾಲ್ ಪ್ರೊಡಕ್ಷನ್ಗೆ ಏನು ಪರ್ಮಿಷನ್ ಕೊಟ್ಟಿದ್ದಾರೆ, ಅದರ ಹಂಚಿಕೆ ಪ್ರಮಾಣ ಕರ್ನಾಟಕಕ್ಕೆ ಏರಿಕೆ ಮಾಡಬೇಕು. ಏನು ಏರಿಕೆ ಮಾಡಬೇಕು ಆಗಿದ್ರೆ ಏನಿದೆ ಅದರಲ್ಲಿ? ಈಗಿನ ಪರಿಸ್ಥಿತಿಯಲ್ಲಿ ಕರ್ನಾಟಕದ ಸಕ್ಕರೆ ಕಾರ್ಖಾನೆಗಳು 270 ಕೋಟಿ ಲೀಟರ್ ಇಥನಾಲ್ ಪ್ರೊಡಕ್ಷನ್ ಮಾಡುವ ಸಾಮರ್ಥ್ಯವನ್ನು ಹೊಂದಿವೆ. ಮತ್ತೊಮ್ಮೆ ಹೇಳ್ತೇನೆ, 270 ಕೋಟಿ ಲೀಟರ್ನಷ್ಟು ಇಥನಾಲ್ ಪ್ರೊಡಕ್ಷನ್ ಮಾಡೋ ಕೆಪಾಸಿಟಿ ನಮ್ಮ ಕರ್ನಾಟಕದ ಸಕ್ಕರೆ ಕಾರ್ಖಾನೆಗಳಿವೆ. ಆದರೆ ಹಂಚಿಕೆ ಆಗಿರೋದು ಮಾತ್ರ ಮಾನ್ಯ ಸಿದ್ದರಾಮಯ್ಯನವರು ಹೇಳೋ ಪ್ರಕಾರ 47 ಕೋಟಿ ಲೀಟರ್ ಅಂತ ಹೇಳ್ತಾರೆ. ಆದರೆ ಅದು ಪ್ರಹ್ಲಾದ್ ಜೋಶಿ ಅವರು ನಿನ್ನೆ ಕ್ಲಾರಿಟಿ ಕೊಡ್ತಾರೆ, ಕೇಂದ್ರದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಕೇಂದ್ರ ಮಂತ್ರಿಗಳವರು ಅವರು ಕ್ಲಾರಿಟಿ ಕೊಡ್ತಾರೆ, 47 ಕೋಟಿ ಲೀಟರ್ ಅಲ್ಲ, ಅದು 110 ಕೋಟಿ ಲೀಟರ್ ಅಂತ. ಓಕೆ, ಅದನ್ನು ನಾವೀಗ ಕೇಂದ್ರ ಸಚಿವರು ಹೇಳಿರೋ ಹಾಗೆ 110 ಕೋಟಿ ಲೀಟರ್ ಅಂತ ಇಟ್ಕೊಂಡ್ರು 270 ಕೋಟಿ ಲೀಟರ್ ಪ್ರೊಡ್ಯೂಸ್ ಮಾಡೋ ಸಾಮರ್ಥ್ಯ ಇರುವ ರಾಜ್ಯಕ್ಕೆ 110 ಕೋಟಿ ಕೊಟ್ಟರೆ 50% ಆಗಲಿಲ್ಲ. ಸೊ ನಾವು ಪ್ರೊಡ್ಯೂಸ್ ಮಾಡೋ ಕೆಪಾಸಿಟಿ, ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅನ್ನೋ ಒಂದು ಪದ ಬಳಕೆ ಆಗ್ತದೆ ಇಲ್ಲಿ. ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂದರೆ ಏನು? ಸಪ್ಲೈ ಮಾಡೋಕ್ಕೆ ನಾನು 270 ಕೋಟಿ ಲೀಟರ್ ಸಪ್ಲೈ ಮಾಡೋಕ್ಕೆ ಕರ್ನಾಟಕ ರಾಜ್ಯದ ಸಕ್ಕರೆ ಕಾರ್ಖಾನೆಗಳು ರೆಡಿ ಇದೆ. ಆದರೆ ಡಿಮ್ಯಾಂಡ್ ಇರೋದೆಷ್ಟು? 110 ಕೋಟಿ ಲೀಟರ್ ಮಾತ್ರ ಕೇಂದ್ರ ಸಚಿವರು ಹೇಳೋ ಪ್ರಕಾರ. ಸಿದ್ದರಾಮಯ್ಯನವರು ಹೇಳೋ ಪ್ರಕಾರ 47 ಕೋಟಿ ಲೀಟರ್. ಹಂಗಾದ ಅದಂದರೆ ಪರ್ಸೆಂಟೇಜಲ್ಲೇ ಕೂತ್ಕೊಳ್ಳಲ್ಲ, ರೈಟ್? ಹಾಗಿದ್ದಾಗ ಈ ಹಂಚಿಕೆ ಪ್ರಮಾಣವನ್ನು ಏರಿಕೆ ಮಾಡಬೇಕು. ಅದು ಏರಿಕೆ ಮಾಡೋದ್ರಿಂದ ಏನಾಗ್ತದೆ, ಎಥನಾಲ್ ಒಳ್ಳೆ ಪ್ರೈಸಿಗೆ ಕೇಂದ್ರ ಸರ್ಕಾರ ಬೈ ಮಾಡ್ತದೆ. ಏನದು ಪ್ರೈಸು ಅಂದರೆ, ಎಥನಾಲ್ನ ಕ್ವಾಲಿಟಿ ಆಧಾರದ ಮೇಲೆ 48 ರೂಪಾಯಿ, 56 ರೂಪಾಯಿ ಹಾಗೂ 65 ರೂಪಾಯಿ ಪರ್ ಲೀಟರ್ ಎಥನಾಲನ್ನು ಕೇಂದ್ರ ಸರ್ಕಾರ ಬೈ ಮಾಡ್ತದೆ. ಅದು ಕ್ವಾಲಿಟಿ ಹಂತ ಹಂತವಾಗಿ 48, 56, 65 ಅಂತ ಬೈ ಮಾಡ್ತದೆ. ಹೀಗಾಗಿ ಅದು ಒಂದು ಅವರಿಗೆ ಒಳ್ಳೆಯ ಮಾರಾಟದ ಪ್ರಾಡಕ್ಟ್ ಆಗಿರೋದ್ರಿಂದ ಅದರ ಹಂಚಿಕೆಯನ್ನು ಏರಿಕೆ ಮಾಡಬೇಕು. ಅದರ ಜೊತೆಗೆ 6% ಸಬ್ಸಿಡಿ ಏನು ಕೇಂದ್ರ ಸರ್ಕಾರ ಎಥನಾಲ್ ಪ್ರೊಡಕ್ಷನ್ಗೆ ಕೊಡ್ತಿತ್ತೋ ಅದು ನಿಂತೋಗಿದೆ. ಅದು ಬರೋ ಥರ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹಾಕಬೇಕು, ಅದರಲ್ಲಿ ನಮ್ಮ ಕೈ ಜೋಡಿಸಬೇಕು ಅನ್ನೋದು ಮತ್ತೊಂದು ಬೇಡಿಕೆಯಾಗಿತ್ತು. ಇನ್ನೊಂದು ಬೇಡಿಕೆ, ರಾಜ್ಯ ಸರ್ಕಾರ ಸಕ್ಕರೆ ಕಾರ್ಖಾನೆಗಳು ಬಳಸುವ ವಿದ್ಯುತ್ಗೆ 60 ಪೈಸೆ, ಪ್ರತಿ ಯೂನಿಟ್ಗೆ 60 ಪೈಸೆ ಟ್ಯಾಕ್ಸನ್ನು ಅಳವಡಿಸಿದೆ. ಆ ಟ್ಯಾಕ್ಸ್ ಅಳವಡಿಸಿರೋ 60 ಪೈಸೆಯನ್ನು ವಾಪಸ್ ತಗೋಬೇಕು. ಸಕ್ಕರೆ ಕಾರ್ಖಾನೆಗಳಿಗೆ ಪ್ರತಿ ಯೂನಿಟ್ಗೆ 60 ಪೈಸೆ ಟ್ಯಾಕ್ಸ್ ವಾಪಸ್ ತಗೋಬೇಕು ಅನ್ನೋ ಮತ್ತೊಂದು ಬೇಡಿಕೆ. ಅದರ ಜೊತೆಗೆ ಸಕ್ಕರೆ ಕಾರ್ಖಾನೆಗಳಿಗೆ ಸಹಜವಾಗಿ ನೀರು ಬೇಕು, ಪ್ರೊಸೆಸ್ ಮಾಡಲಿಕ್ಕೆ ನೀರು ಬೇಕು. ಆ ನೀರನ್ನು ನದಿಯ ಮೂಲವಾಗಿ ಬಳಸಲಾಗ್ತದೆ. ನದಿಯ ಮೂಲದಿಂದ ನೀರನ್ನು ಹೆಕ್ಕಿ ತೆಗೆದು ನದಿಯ ಮೂಲದಿಂದ ಬಳಸ್ತಾರೆ. ಅದಕ್ಕೆ ವಾಟರ್ ಸೆಸ್ ಅಂತ ಹಾಕಲಾಗಿತ್ತು. ಆ ವಾಟರ್ ಸೆಸ್ಸು 5 ಲಕ್ಷ ಇತ್ತು ಇಲ್ಲಿಯವರೆಗೂ. ಈ ಸರ್ಕಾರ ಬಂದ ಮೇಲಿಂದ 5 ಲಕ್ಷದಿಂದ ನೇರ ನೇರ 1 ಕೋಟಿಗೆ ತಗೊಂಡೋಗಿದ್ದಾರೆ. ಅದನ್ನು ವಾಪಸ್ ತಗೋಬೇಕು, ಆ ಆರ್ಡರ್ ಕಾಪಿನೂ ಕೂಡ ವಾಪಸ್ ತಗೋಬೇಕು ಅನ್ನೋದು ಅವರ ಬೇಡಿಕೆಯಾಗಿತ್ತು.
ಹಾಗಿದ್ರೆ ಸಕ್ಕರೆ ಕಾರ್ಖಾನೆಯ ಮಾಲೀಕರು ಕೊಟ್ಟ ಬೇಡಿಕೆ ಇದೆಲ್ಲವನ್ನ ಈಡೇರಿಸಿದರೆ ಮಾತ್ರ, ನಾನು ಆಗಲೇ ಹೇಳಿದಾಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ಗಳನ್ನು ಈಡೇರಿಸಿದರೆ ಮಾತ್ರ 3200 ರೂಪಾಯಿ ಕೊಡೋದಕ್ಕೆ ನಾವು ಒಪ್ಕೊಂಡಿದ್ದೀವಿ ಅಂತ ಸಕ್ಕರೆ ಕಾರ್ಖಾನೆ ಮಾಲೀಕರ ಸಂಘದ ಅಧ್ಯಕ್ಷರಾದ ಯೋಗೇಶ್ ಪಾಟೀಲ್ ಅವರು ಮೀಟಿಂಗ್ನ ನಂತರ ಹೊರಗಡೆ ಬಂದು ಹೇಳ್ತಾರೆ. ಆದರೆ ಸಿದ್ದರಾಮಯ್ಯನವರು ಮೀಟಿಂಗಲ್ಲಿ ಹೇಳಿದ್ದು 3250 ರೂಪಾಯಿಯನ್ನು ನಾವು ಒಪ್ಪಿಸಿದ್ದೇವೆ ಅವರಿಗೆ ಅಂತ. ಈ ಗೊಂದಲ ಏನಿದೆಯಲ್ಲ, ಈ ಗೊಂದಲ ಜನರಲ್ಲಿ ತಳಮಳ ಉಂಟು ಮಾಡ್ತದೆ ಸರ್. ನೀವು ಸುದ್ದಿಗೋಷ್ಠಿಯಲ್ಲಿ ಕೂತ್ಕೊಂಡು 3250 ರೂಪಾಯಿ ನಾವು ಒಪ್ಸಿದ್ದೀವಿ, 50 ರೂಪಾಯಿ ನಾವು ಸಬ್ಸಿಡಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು 3300ಕ್ಕೆ ಲೆಕ್ಕ ತಂದು ತೋರಿಸಿದ್ರೆ, ಅಲ್ಲಿ ಯೋಗೇಶ್ ಪಾಟೀಲ್ ಅವರು ನಿಮ್ಮ ಮೀಟಿಂಗಿಂದ ಹೊರಗಡೆ ಬಂದ ತಕ್ಷಣ ಪತ್ರಿಕೆಗಳಿಗೆ ಹೇಳಿಕೆ ಕೊಡೋದು, ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ ಕೊಡೋದು, ನಾವು ಈ ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳನ್ನು ಒಪ್ಪಿಕೊಂಡ್ರೆ ನಾವು 3200 ರೂಪಾಯಿ ಕೊಡೋಕೆ ಒಪ್ಕೊಂಡಿದ್ದೀವಿ ಅಂತ. ಹಾಗಿದ್ರೆ ಇನ್ನೂ 50 ರೂಪಾಯಿ ಲೆಕ್ಕಾಚಾರ ಎಲ್ಲಿ ಹೋಯಿತು? ಈ 3200 ರೂಪಾಯಿ ಒಪ್ಕೊಂಡಿರೋದು ಕೂಡ ಅವರು 11.25% ರಿಕವರಿ ಇರೋ ಫ್ಯಾಕ್ಟ್ರಿಗಳಿಗೆ ಮಾತ್ರ. ಹಾಗಿದ್ರೆ 10.25%, 9% ಇರೋ ಕಾರ್ಖಾನೆಗಳ ಲೆಕ್ಕ ಏನು? ಅದ್ಯಾರು ಹೇಳ್ತಾರೆ? ಈ ಎಲ್ಲದರ ಕ್ಲಾರಿಟಿ ಕೊಡಬೇಕಲ್ಲ ಸರ್ ಜನರಿಗೆ. 9 ದಿನದಿಂದ ಅಹೋರಾತ್ರಿ ಹಗಲು ರಾತ್ರಿ ಅನ್ನದೆ, ಹೆಣ್ಣು ಗಂಡು ಅನ್ನದೆ ಬೀದಿಗಿಳಿದು ರೋಡ್ ಮೇಲೆ ಕುತ್ಕೊಂಡು 9 ದಿನ ಕೂತಿದ್ರಲ್ಲ ಸರ್, ಅವ್ರಿಗೆ ನೀವು ಉತ್ತರ ಕೊಡಬೇಕಲ್ವಾ? ಈ ಎಲ್ಲದರ ಕುಲಂಕುಷವಾಗಿ ಒಂದು ವರದಿ ಕೊಡಿ, ಉತ್ತರ ಕೊಡಿ. ಇನ್ನು ಇದನ್ನು ಹೊರತುಪಡಿಸಿದ್ರೆ ನಾವು ಸರ್ಕಾರಕ್ಕೆ 300 ಕೋಟಿ ಹೊರೆ ತಗೋತೀವಿ ಅಂತ ಮಾನ್ಯ ಸಿದ್ದರಾಮಯ್ಯನವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ರಿ. ಏನು 300 ಕೋಟಿ ಯಾಕೆ ಹೊರೆ ಆಗುತ್ತೆ? ಅದೇ ಈ 50 ರೂಪಾಯಿ ಏನು ಸಬ್ಸಿಡಿ ಕೊಡಬೇಕು, ಇವರು ಕೊಡೋ 3250 ರೂಪಾಯಿ ಜೊತೆ ಅದಕ್ಕೆ ನಾವು 50 ರೂಪಾಯಿ ಸೇರಿಸ್ಕೊಟ್ರೆ ಕಳೆದ ವರ್ಷದ ಕಬ್ಬಿನ ಲೆಕ್ಕ ಮಾಡಿದ್ರೆ, ಕಬ್ಬು ಕಳೆದ ವರ್ಷ ಎಷ್ಟು ಬಂದಿತ್ತು ಅಂದರೆ 5 ಕೋಟಿ 60 ಲಕ್ಷ ಟನ್ ಕಬ್ಬು ಕಳೆದ ಬಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಹೋಗಿದೆ. ಸೊ ಅದನ್ನು ಲೆಕ್ಕವಾಗಿಟ್ಕೊಂಡ್ರೆ ಸಿದ್ದರಾಮಯ್ಯನವರು ಹೇಳೋದು 50 ರೂಪಾಯಿ ಸಬ್ಸಿಡಿಗೆ 300 ಕೋಟಿ ಸರ್ಕಾರಕ್ಕೆ ಹೆಚ್ಚುವರಿ ಹೊರೆ ಆಗ್ತದೆ ಅಂತ. ಅಲ್ಲ ಸರ್, ನೀವು ಕೊಡ್ತೀನಿ ಅಂತ ಒಪ್ಕೊಂಡಿರೋದೇ ಪ್ರೊಡಕ್ಷನ್ ಬೇಸ್ಡ್ ಇನ್ಸೆಂಟಿವ್. ನೀವೇನು ಸುಖ ಸುಮ್ಮನೆ ಕೊಡ್ತಿಲ್ಲ. ಕಬ್ಬು ಬೆಳೆಗಾರರು ಬೆಳೆದು ಇಡೀ ವರ್ಷ ತಮ್ಮ ಹೊಲದಲ್ಲಿ ತಾವು ಬೆಳೆ ಬೆಳೆದು ಅದನ್ನು ಕಟಾವು ಮಾಡಿ ಟ್ರಾನ್ಸ್ಪೋರ್ಟ್ ಮಾಡಿ ಸಕ್ಕರೆ ಕಾರ್ಖಾನೆಗಳಿಗೆ ತಗೊಂಡೋಗಿ ತೂಗು ಹಾಕಿದಾಗ ಮಾತ್ರ ಕೊಡುವ ನಿಮ್ಮ 50 ರೂಪಾಯಿ ಪರ್ ಟನ್ ಅನ್ನ ನೀವು ಸರ್ಕಾರಕ್ಕೆ ಹೆಚ್ಚುವರಿ ಆಗ್ತದೆ ಅಂತ ಹೇಳ್ತೀರಿ. ಅದೇ ಗೃಹಲಕ್ಷ್ಮಿ, ನಿಮ್ಮದೇ ಒಂದು ಪಂಚಯೋಜನೆಗಳಲ್ಲಿ ಒಂದಾಗಿದ್ದ ಗೃಹಲಕ್ಷ್ಮಿಗೆ ಪರ್ ಮಂತ್ ಪ್ರತಿ ತಿಂಗಳಿಗೆ 2500 ಕೋಟಿ ಹೋಗ್ತಿದೆಯಲ್ಲ ಸರ್, ಪ್ರತಿ ವರ್ಷಕ್ಕೆ 30,000 ಕೋಟಿ ಹೋಗ್ತಿದೆ. ನಿಮ್ಮದೇ ಯೋಜನೆಗಳಿಗೆ ಹೋಗೋದು ಸರ್ಕಾರದ ಹೊರೆಯಲ್ಲ. ಆದರೆ ರೈತರು ತಮ್ಮ ಬೆಳೆಯನ್ನು ಬೆಳೆದು ತಮಗೆ ಬೇಕಾಗಿರೋ ಬೆಂಬಲ ಬೆಲೆಯನ್ನು ಕೇಳಿದ್ರೆ ಅದು ಸರ್ಕಾರಕ್ಕೆ ಹೊರೆ ಆಗ್ತದೆ. ಹಾಗಿದ್ರೆ ವೀಕ್ಷಕರೇ, 50 ರೂಪಾಯಿಯನ್ನು ಕೊಟ್ಟರೆ ಇವರಿಗೆ ಕಳೆದ ಬಾರಿಯ ಲೆಕ್ಕ ಮಾಡೋದಾದರೆ 5 ಕೋಟಿ 60 ಲಕ್ಷ ಟನ್ನ ಲೆಕ್ಕ ಮಾಡೋದಾದರೆ 280 ಕೋಟಿ ರೂಪಾಯಿ ಸರ್ಕಾರಕ್ಕೆ ಅಂದಾಜು ಲೆಕ್ಕ ಬರ್ತದೆ. ಅದನ್ನೇ ಈ ವರ್ಷ ಕೂಡ ಈಲ್ಡ್ ಬಂದಿದೆ ಅಂದ್ಕೊಂಡ್ರೆ 280 ಕೋಟಿ ಅಂದಾಜು ಲೆಕ್ಕ ಆಗ್ತದೆ. ಅದನ್ನೇ ಸಿದ್ದರಾಮಯ್ಯನವರು 300 ಕೋಟಿ ಅಂತ ಹೇಳಿರೋದು. ಅದೇ 100 ರೂಪಾಯಿ ಕೊಟ್ಟರೆ ಏನಾಗ್ತದೆ? ಇವರು ಹೇಳಿರೋ, ಸಿದ್ದರಾಮಯ್ಯನವರು ಹೇಳಿರೋ ಪ್ರಕಾರ 3250 ರೂಪಾಯಿ ಪರ್ ಟನ್ ಅಂತಾನೆ ನಾವು ಅಂದ್ಕೊಂಡು, ಇನ್ನು 100 ರೂಪಾಯಿ ಸರ್ಕಾರ ಸಬ್ಸಿಡಿ ಕೊಟ್ಟು 3350 ಕೋಟಿ ಕೊಟ್ಟರೆ ಸರ್ಕಾರಕ್ಕೆ ಎಷ್ಟು ಕೊಡ್ಬೋದಾಗ್ಬೋದು ಸಬ್ಸಿಡಿಯಾಗಿ? 560 ಕೋಟಿ ಕೊಡ್ಬೋದಾಗ್ಬೋದು. ರೈತರ ಆಸ್ಕಿದ್ದೆಷ್ಟು, ರೈತರ ಬೇಡಿಕೆ ಇದ್ದಿದ್ದೆಷ್ಟು? 3500 ರೂಪಾಯಿ ಮಾಡಿಕೊಡಿ ಅಂತ. ಸೊ 3500 ರೂಪಾಯಿ ಮಾಡಿಕೊಡ್ಬೇಕಂದ್ರೆ ಇನ್ನೂ ಎಷ್ಟು ಹಾಕ್ಬೇಕು ಇವರು? 3250 ಅಂದ್ಕೊಂಡ್ರು ಇನ್ನು 200 ರೂಪಾಯಿ ಹಾಕಿದ್ರು 3450 ರೈತರ ಬೇಡಿಕೆಗೆ ಹತ್ತತ್ರ ನೀವು ತಲುಪಿದ್ರಿ. ಹಂಗಂದ್ರೆ 200 ರೂಪಾಯಿ ಸಬ್ಸಿಡಿ ಕೊಟ್ಟರೆ ಎಷ್ಟಾಗ್ತದೆ? 1120 ಕೋಟಿ ಆಗ್ತದೆ. ಒಂದು ರಾಜ್ಯ ಸರ್ಕಾರಕ್ಕೆ ಅವರೇ ಅಧಿಕಾರಕ್ಕೆ ಬರೋ ವ್ಯಾಮೋಹದಲ್ಲಿ ಅನೌನ್ಸ್ ಮಾಡಿರೋ ಒಂದು ಯೋಜನೆಗೆ ಬಳಸುವ 30 ವರ್ಷಕ್ಕೆ 30,000 ಕೋಟಿ ಆಗುವ ಯೋಜನೆಗೆ ದುಡ್ಡು ಕೊಡಬಹುದು. ಆದರೆ ರೈತ ತಾನು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಕೇಳಿದ್ರೆ 1120 ಕೋಟಿ ಖರ್ಚು ಮಾಡಿ 200 ರೂಪಾಯಿ ಸಬ್ಸಿಡಿನ ರಾಜ್ಯ ಸರ್ಕಾರದಿಂದ ಕೊಟ್ಟು 3450 ಕೋಟಿ ಮಾಡೋಕ್ಕಾಗಲ್ವಾ? ಆಗಲ್ವಾ? ಯಾಕಾಗಲ್ಲ? ಮಾಡಿ. ಅದು ಅಲ್ವಾ ರೈತರ ಬೇಡಿಕೆ ಇದ್ದದ್ದು 3500 ರೂಪಾಯಿ ಅಲ್ವಾ? ಅಲ್ಲಿಗೆ ಯಾಕೆ ಹೋಗೋಕ್ಕಾಗಲ್ಲ ನಮಗೆ? ಇದೆಲ್ಲವನ್ನ ಪಕ್ಕಕ್ಕಿಟ್ಟರೆ ನಾನು ಈಗಾಗಲೇ ಹೇಳ್ತಾ ಇದ್ದೆ, ಏನು ಹೇಳ್ತಿದ್ದೆ, ಈ ಇಥನಾಲ್ ಬಗ್ಗೆ ಮಾತಾಡ್ತಿದ್ವಿ ನಾವು. ಇಥನಾಲ್ ಒಂದು ಬೇಡಿಕೆಯಾಗಿತ್ತು, ಸಕ್ಕರೆ ಕಾರ್ಖಾನೆ ಮಾಲೀಕರ ಇಥನಾಲ್ ಹಂಚಿಕೆಯನ್ನು ಜಾಸ್ತಿ ಮಾಡಿ ಅನ್ನೋ ಒಂದು ಬೇಡಿಕೆ ಇತ್ತು. ಇಥನಾಲ್ ಯಾಕೆ ಅಷ್ಟು ಇಂಪಾರ್ಟೆಂಟ್ ಆಗ್ತದೆ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಆಗಲಿ ಅಥವಾ ನಮ್ಮ ಕಬ್ಬು ಬೆಳೆಗಾರರಿಗೆ ಆಗಲಿ? ಅದು ಇಥನಾಲ್ ಪ್ರೊಡಕ್ಷನಿಂದ, ಅದೊಂದು ಬೈ ಪ್ರಾಡಕ್ಟಿಂದ ದುಡ್ಡು ಹೇಗೆ ಬರಬಹುದು ನಮ್ಮ ರೈತರಿಗೆ, ಸಕ್ಕರೆ ಕಾರ್ಖಾನೆ ಮಾಲೀಕರಿಗೂ ಕೂಡ ಅನ್ನೋದನ್ನು ನೋಡೋದಾದರೆ, ಬಿಡಿಸಿ ನೋಡೋದಾದರೆ, ಇಥನಾಲ್ ಒಂದು ಪ್ರಾಡಕ್ಟು ಈಗಾಗಲೇ ನಾನು ಹೇಳಿದಾಗೆ ಕೇಂದ್ರ ಸರ್ಕಾರ 30% ಪೆಟ್ರೋಲ್ ಜೊತೆಗೆ ಬ್ಲೆಂಡ್ ಮಾಡೋದಕ್ಕೆ, 50% ಡೀಸೆಲ್ ಜೊತೆಗೆ ಬ್ಲೆಂಡ್ ಮಾಡೋದಕ್ಕೆ ಅವಕಾಶವನ್ನು ನೀಡಿದೆ. ಆದರೆ ಡೀಸೆಲ್ ಅದೇನಾಯಿತೋ ಗೊತ್ತಿಲ್ಲ, ಒಂದು ವರ್ಷ 2 ವರ್ಷದ ಕೆಳಗೆ ಬೆಂಗಳೂರಲ್ಲಿ ಅದರ ಪ್ರಯೋಗ ಆಯಿತು, ಸಕ್ಸಸ್ ಕೂಡ ಆಯಿತು. ಆದರೆ ಅದು ಅಲ್ಲಿಗೆ ನಿಂತೋಯ್ತು, ಡೀಸೆಲ್ನ ಬ್ಲೆಂಡಿಂಗ್ ಅಲ್ಲಿಗೆ ನಿಂತೋಗಿದೆ. ಯಾಕೆ ನಿಂತಿದೆ ಅನ್ನೋದರ ಯಾರು ಕೂಡ ಅದರ ಬಗ್ಗೆ ಉತ್ತರ ನೀಡಿಲ್ಲ. ಆದರೆ ಇಲ್ಲಿವರೆಗೂ ಪೆಟ್ರೋಲ್ ಬ್ಲೆಂಡಿಂಗ್ ನಡೀತಿದೆ, ಅದು 20%ಗೆ ತಲುಪಿದ್ದೀವಿ ನಾವು. 2030ರವರೆಗೂ 30% ಟಾರ್ಗೆಟ್ ಇದೆ. ಅದನ್ನು ಇನ್ಕ್ರೀಸ್ ಮಾಡ್ಬೋದಲ್ಲ ಆಲ್ ಆಫ್ ಎ ಸಡನ್. ಈಗ 20, ನಾನು ಆಗಲೇ ಹೇಳಿದಾಗ 270 ಕೋಟಿ ಲೀಟರ್ ಪ್ರೊಡಕ್ಷನ್ ಮಾಡಬೇಕಾಗಿರೋ ನಾವು, ನಮಗೆ 110 ಕೋಟಿ ಅಪ್ರೂವಲ್ ಇದ್ದಾಗ ನಾವು ಅದನ್ನು ಕನ್ಸಂಪ್ಷನ್ನ ಜಾಸ್ತಿ ಮಾಡಿಕೊಂಡು 30% ಇನ್ಕ್ರೀಸ್ ಮಾಡ್ಬೋದಲ್ಲ ಅನ್ನೋದನ್ನು ನೋಡೋದಾದರೆ ಆ ಥರ ಮಾಡೋಕ್ಕಾಗಲ್ಲ. ಆಲ್ ಆಫ್ ಎ ಸಡನ್ ರಾತ್ರೋರಾತ್ರಿ ತೆಗೆದುಕೊಳ್ಳೋ ನಿರ್ಧಾರ ಇದಾಗಿರಲ್ಲ. ಯಾಕಂದರೆ ಇದರಲ್ಲಿ ಆಟೋಮೊಬೈಲ್ ಇಂಡಸ್ಟ್ರಿ ಬರುತ್ತೆ, ಅಂದರೆ ವಾಹನ ಮ್ಯಾನುಫ್ಯಾಕ್ಚರರ್ಸ್ ಏನಿದ್ದಾರೆ ಆ ಇಂಡಸ್ಟ್ರಿ ಇಲ್ಲಿ ಇನ್ವಾಲ್ವ್ ಆಗುತ್ತೆ. ಆ ಇಂಡಸ್ಟ್ರಿಯ ಪ್ರಕಾರ ಈಗ ನಾವು ಮ್ಯಾನುಫ್ಯಾಕ್ಚರ್ ಮಾಡಿ ರೋಡ್ ಮೇಲೆ ಇರೋ ವಾಹನಗಳ ಇಂಜಿನ್ಗಳು ಕಂಪ್ಯಾಟಬಲ್ ಇಲ್ಲ, ಇಥನಾಲ್ ಜೊತೆ ಬ್ಲೆಂಡ್ ಆಗಿ ಓಡೋದಕ್ಕೆ ಕಂಪ್ಯಾಟಬಲ್ ಇಲ್ಲ. ಆ ಕಂಪ್ಯಾಟಬಿಲಿಟಿ ಬರಬೇಕು ಅಂದರೆ ನಾವು ಇಂಜನ್ನ ಬದಲಾಯಿಸಬೇಕು, ಇಥನಾಲ್ ಬ್ಲೆಂಡ್ ಮಾಡಿ ಓಡಿಸೋ ಥರದ ಇಂಜನ್ಗಳನ್ನು ಬದಲಾಯಿಸಬೇಕು. ಇದು ಇಲ್ಲ ಅಂತಲ್ಲ, ಜಗತ್ತಿನಲ್ಲಿ ಎಲ್ಲೂ ಇಲ್ಲ ಅಂತಲ್ಲ. ಇದೇ ಬ್ರೆಜಿಲ್, ಇದೇ ಥೈಲ್ಯಾಂಡ್ನಲ್ಲಿ ಈಗಾಗಲೇ 100% ಇಥನಾಲ್ ಜೊತೆ ಓಡ್ತಿರೋ ವೆಹಿಕಲ್ಗಳು ರೋಡ್ ಮೇಲೆ ಇದ್ದಾವೆ. ಅದಕ್ಕೆ ತಕ್ಕಂಥ ಇಂಪ್ರೂವ್ಮೆಂಟ್ಗಳು, ಇಂಜಿನ್ನಲ್ಲಿ ಬದಲಾವಣೆಗಳನ್ನು ಮಾಡಿ ರೋಡಿಗೆ ಈಗಾಗಲೇ ಇಥನಾಲ್ ಕಂಪ್ಲೀಟ್ 100% ಓಡ್ತಿರೋ ವೆಹಿಕಲ್ಗಳು ಈಗಾಗಲೇ ರೋಡ್ ಮೇಲೆ ಬ್ರೆಜಿಲ್ ಮತ್ತು ಥೈಲ್ಯಾಂಡ್ನಲ್ಲಿ ಓಡ್ತಿದ್ದಾವೆ.
ಅದನ್ನು ಇಂಡಿಯಾಕ್ಕೆ ತರೋಕೆ ಏನಾಗ್ತದೆ ಅಂದರೆ, ಆ ಇಂಜಿನ್ ಮಾಡಿಫಿಕೇಷನ್ ಅಥವಾ ಇಂಜಿನ್ನ ಬದಲಾವಣೆಗೆ ಒಂದು ಇಂಜಿನ್ಗೆ 2.5 ಲಕ್ಷ ಜಾಸ್ತಿ ಆಗ್ಬೋದು. ಆ 2.5 ಲಕ್ಷ ಜಾಸ್ತಿ ಆದರೆ ಬೈಯರ್ಗಳಿಗೆ, ಅಂದರೆ ಹೊಸ ಕಾರು ಖರೀದಿ ಮಾಡೋರಿಗೆ ಹೊರೆ ಆಗ್ತದೆ, ಮಾರ್ಕೆಟ್ ಬೀಳುತ್ತದೆ ಅನ್ನೋದು ಆಟೋಮೊಬೈಲ್ ಮ್ಯಾನುಫ್ಯಾಕ್ಚರರ್ಸರ ಮಾತುಗಳು. ಹಾಗಾಗಿ ಇಲ್ಲಿಗೆ ಬಂದು ತಳಕಾಕೊಂಡಿದೆ ಅದು. ಸೊ ಈಗ 2.5 ಲಕ್ಷ ನಾವು ದುಡ್ಡು ಸ್ಪೆಂಡ್ ಮಾಡಿ ಗಾಡಿ ರೆಡಿ ಮಾಡಿದ್ರೆ ಅದನ್ನು ತಗೊಳ್ಳೋಕ್ಕೆ ಬೈಯರ್ ರೆಡಿ ಇದ್ದಾನ ಅನ್ನೋ ಯೋಚನೆಗೆ ಬಂದು ತಳಕಾಕೊಂಡಿದೆ. ಅದಕ್ಕೆ ಆಟೋಮೊಬೈಲ್ ಇಂಡಸ್ಟ್ರಿಯವರು ಹೇಳ್ತಿರೋದು, ನಮ್ಮ ಟ್ಯಾಕ್ಸನ್ನು ಕಡಿಮೆ ಮಾಡಿ, ಕಾರು ಮತ್ತು ಬೈಕ್ಗಳ ಮೇಲಿರುವ ಟ್ಯಾಕ್ಸನ್ನು ಕಡಿಮೆ ಮಾಡಿ, ಕಡಿಮೆ ಮಾಡಿದರೆ ನಾವು ಈ 2.5 ಲಕ್ಷನ ಅಲ್ಲಿಗೆ ತಂದು ಜೋಡಿಸ್ತೇವೆ. ಅಂದರೆ ಈಗ ಎಕ್ಸ್ ಶೋರೂಮ್ ಪ್ರೈಸ್ ಏನಿದೆ ಅದಕ್ಕೆ ತಂದು ನಾವು ಅಲ್ಲಿಗೆ ಮ್ಯಾಚ್ ಮಾಡ್ತೀವಿ, ನಿಮ್ಮ ಪ್ರೈಸ್ ಕಡಿಮೆ ಆದರೆ, ಟ್ಯಾಕ್ಸ್ ಕಡಿಮೆ ಆದರೆ, ಸೊ ಹಾಗಾಗಿ ನಾವು ಓಡಿಸ್ಬೋದು ಅಂತ. ಅದರ ಬಗ್ಗೆ ಸರ್ಕಾರ ಆಲೋಚನೆ ಮಾಡ್ಬೋದಲ್ಲ. ಇಥನಾಲ್ನ ಪ್ರೊಡಕ್ಷನ್ ಜಾಸ್ತಿ ಮಾಡಿ ಸಕ್ಕರೆ ಕಾರ್ಖಾನೆಗಳಿಗೆ ಆದಾಯವನ್ನು ಜಾಸ್ತಿ ಮಾಡಿದರೆ ರೈತರಿಗೆ ಬೆಂಬಲ ಬೆಲೆ ಸಹಜವಾಗಿ ಜಾಸ್ತಿ ಆಗುತ್ತೆ ಅಲ್ವಾ? ಅದನ್ನು ಕೂಡ ಯೋಚನೆ ಮಾಡ್ಬೋದು. ಎಸ್, ನೋಡಿದ್ರಲ್ಲ ಸ್ನೇಹಿತರೆ, ಇದೆಲ್ಲ ಬೇರೆಯದೇ ಆ್ಯಂಗಲ್ ಆಗಿತ್ತು. ಇದು ಯಾವುದನ್ನು ಪತ್ರಿಕಾಗೋಷ್ಠಿಯಲ್ಲಿ ನಿನ್ನೆ ಹೇಳಲಾಗಲಿಲ್ಲ. ಯೋಗೇಶ್ ಪಾಟೀಲ್, ಸಕ್ಕರೆ ಕಾರ್ಖಾನೆಯ ಮಾಲೀಕರ ಸಂಘದ ಅಧ್ಯಕ್ಷ ಯೋಗೇಶ್ ಪಾಟೀಲ್ ಬಂದು ಪತ್ರಿಕಾಗೋಷ್ಠಿಯ ಮುಂದೆ ಹೇಳಿದ್ದೇನು? 3,200 ರೂಪಾಯಿಗೆ ಒಪ್ಕೊಂಡಿದ್ದೀವಿ, ಅದು 11.25% ರಿಕವರಿ ಇರೋ ಒಂದು ಫ್ಯಾಕ್ಟ್ರಿಗಳಿಗೆ ಮಾತ್ರ, ಅಂದರೆ ಬೆಳಗಾವಿಗೆ ಸೀಮಿತ ಇರೋ ಫ್ಯಾಕ್ಟ್ರಿಗಳಿಗೆ ಮಾತ್ರ ಅಂತ. ಅಂದರೆ ರೈತರು ಯಾವ್ಯಾವ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಾರೆ, ಬೀದಿಗಿಳಿತಾರೆ, ಅಲ್ಲಿಗೆ ಸಂಬಂಧಪಟ್ಟಂತೆ ಮಾತ್ರ ಇದನ್ನು ಬಗೆಹರಿಸಲಾಗ್ತದ? ಹಾಗಿದ್ರೆ ಸರ್ಕಾರದ ಉದ್ದೇಶ ರಾಜ್ಯಾದ್ಯಂತ ರೈತರು ರೋಡಿಗಿಳಿಬೇಕಾ? ಒಂದೇ ಬಾರಿಗೆ ಇಡೀ ರಾಜ್ಯಕ್ಕೆ ಅನ್ವಯ ಆಗೋಂಗೆ ಮಾಡೋಕ್ಕಾಗಲ್ವಾ? ಎಸ್, ಇನ್ನು ರಿಕವರಿ ಪರ್ಸೆಂಟೇಜ್ ಬಗ್ಗೆ ಮಾತಾಡೋದಾದ್ರೆ, ಇದು ಜನಸಾಮಾನ್ಯರಿಗೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನು ಮಾತಾಡ್ಬಿಡ್ತಾರೆ. ಇದು ಜನಸಾಮಾನ್ಯರಿಗೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನು ಮಾತಾಡ್ಬಿಡ್ತಾರೆ. ರಿಕವರಿ ಪರ್ಸೆಂಟೇಜ್ ಏನಿದು? ರಿಕವರಿ ಪರ್ಸೆಂಟೇಜ್ ಇದ್ರ ಬಗ್ಗೆ ಮಾತಾಡೋದಾದರೆ, ಕಬ್ಬನ್ನು 1 ಮೆಟ್ರಿಕ್ ಟನ್ ಕಬ್ಬನ್ನು ನೀವು ಕಾರ್ಖಾನೆಗೆ ಕಳಿಸಿ ಅದನ್ನು ನುರಿಯಲಾಗ್ತದೆ. ಅದನ್ನು ನುರಿದು ಅದರಿಂದ ರಸ ತೆಗೆದು ಬೆಲ್ಲ ಮಾಡಿ ಸಕ್ಕರೆ ಮಾಡ್ತಾರೆ. ಈ ಪ್ರೊಸೆಸ್ ಗೊತ್ತಿರೋದ. ಈ ನುರಿಯೋ ಪ್ರಾಸೆಸ್ಸಲ್ಲಿ ಎಷ್ಟು ಸಕ್ಕರೆಯನ್ನು ನಾವು ಹೊರತೆಗೆಯಬಹುದು ಅನ್ನೋದು ರಿಕವರಿ ಪರ್ಸೆಂಟೇಜ್. ಇದರ ಹೆಂಗೆ ಲೆಕ್ಕ ಮಾಡ್ತದೆ, ಹೆಂಗೆ ಲೆಕ್ಕ ಮಾಡಲಾಗ್ತದೆ ಫ್ಯಾಕ್ಟ್ರಿ ಟು ಫ್ಯಾಕ್ಟ್ರಿ? ಇದರಲ್ಲಿ ಏನಾದರೂ ಪಾರದರ್ಶಕತೆ ಇದೆಯಾ? ಈ ಪ್ರಶ್ನೆಯನ್ನು ರೈತ ಸಂಘದ ಮುಖಂಡರು, ಅನೇಕ ರೈತರು ನಿನ್ನೆ ಸಿದ್ದರಾಮಯ್ಯನವರ ಮುಂದೆ ಇಟ್ಟರು. ಸರ್, ಇದರಲ್ಲಿ ಯಾವುದೇ ಪಾರದರ್ಶಕತೆ ಇಲ್ಲ, ಇದನ್ನು ಪಾರದರ್ಶಕವಾಗಿ ಮಾಡಿ. ಯಾಕಂದರೆ ನಾವು ನಮ್ಮ ಟ್ರ್ಯಾಕ್ಟ್ರೋ ಲಾರಿಲೋ ನಾವು ಕಬ್ಬನ್ನು ಲೋಡ್ ಮಾಡ್ಕೊಂಡು ಹೋಗ್ತೀವಿ, ಹೋದ ಮೇಲೆ ಗಾಡಿ ಒಳಗಡೆ ಹೋಗುತ್ತೆ, ಒಳಗೆ ಹೋದ ಮೇಲೆ ಹೇಳ್ತಾರೆ ನಮಗೆ ಇಷ್ಟು ಪರ್ಸೆಂಟ್ ರಿಕವರಿ ಆಗುತ್ತೆ, ನಿಮಗೆ ಈ ಪರ್ಸೆಂಟೇಜ್ ಮೇಲೆ ಲೆಕ್ಕ ಮಾಡಿ ದುಡ್ಡು ಕೊಡ್ತೀವಿ ಅಂತ. ಇದಕ್ಕೆ ಯಾವ ಪಾರದರ್ಶಕತೆ, ಯಾವ ಲ್ಯಾಬ್ ಇಲ್ವಾ? ಟೆಸ್ಟ್ ಮಾಡೋಕ್ಕಾಗಲ್ವಾ? ಒಂದು ಕಬ್ಬನ್ನು ತೊಗೊಂಡೋಗಿ ಒಂದು ಹೊಲದಲ್ಲಿರೋ ಬೆಳೆಯ, let's say ಒಬ್ಬ ರೈತನ, ನಾನೇ ಒಬ್ಬ ರೈತ ಅಂದ್ಕೊಂಡ್ರೆ, ನನ್ನದು 4 ಎಕರೆ ಹೊಲ ಇದೆ ಅಂದ್ಕೊಂಡ್ರೆ, 4 ಎಕರೆಯಲ್ಲಿ ನಾನು ಹಾಕಿರೋ ಒಂದೇ ಬೀಜ, ಒಂದೇ ತಳಿಯ ಬೀಜ ಹಾಕಿರ್ತೀನಿ, ಒಂದೇ ಕಬ್ಬು ಬಂದಿರುತ್ತೆ. ಅದರಲ್ಲಿ ಸ್ಯಾಂಪಲ್ ತೊಗೊಂಡೋಗಿ ರಿಕವರಿ ಎಷ್ಟಾಗುತ್ತೆ ಅನ್ನೋ ಲ್ಯಾಬ್ ಟೆಸ್ಟ್ ಮಾಡಿ ರಿಪೋರ್ಟ್ ಕೊಡೋಕ್ಕಾಗಲ್ವಾ? ಆ ಪಾರದರ್ಶಕತೆಯನ್ನು ತೋರ್ಸೋಕ್ಕಾಗಲ್ವಾ? ರೈತರಲ್ಲಿ ಯಾಕೆ ಗೊಂದಲ? ಬೆಳಗಾವಿಯಲ್ಲಿ 11.25% ರಿಕವರಿ ಆಗೋದಾದರೆ ಬಿಜಾಪುರ ಮತ್ತು ಕಲಬುರಗಿಯಲ್ಲಿ ಯಾಕೆ 10.25 ಆಗುತ್ತೆ, ಮಂಡ್ಯದಲ್ಲಿ ಯಾಕೆ 9% ಆಗುತ್ತೆ? ಸೊ ನೀವು ಹೇಳೋ ರಿಕವರಿ ಪರ್ಸೆಂಟೇಜನ್ನು ಜನ ಒಪ್ಕೊಳ್ಬೇಕು. ಅದಕ್ಕಾದ ಪಾರದರ್ಶಕ ಮಾದರಿ ಅಂತ ಏನಾದರೂ ಸೆಟ್ ಮಾಡಿ, ಒಂದು ಲ್ಯಾಬನ್ನು ಪ್ರತಿ ಫ್ಯಾಕ್ಟ್ರಿಗಳ ಹೊರಗೆ ಒಂದು ಲ್ಯಾಬನ್ನು ಸೆಟ್ ಮಾಡಿ ರಿಪೋರ್ಟ್ ಕೊಡೋಕ್ಕಾಗಲ್ವಾ? ಯಾಕೆ ಅದೇ ಮಾದರಿಯ ಟೆಸ್ಟನ್ನು ನಾವು ರೈತರು ಮಾಡಿಸ್ತಾರೆ, ರೈತರು ಮಾಡಿಸಿ ರಿಪೋರ್ಟ್ ತೊಗೊಂಡ್ಬರ್ತಾರೆ, ಸರ್ ನೀವು ತೋರಿಸ್ತಿರೋದು ಇಷ್ಟು ಪರ್ಸೆಂಟು, ಆದರೆ ನಾವು ಲ್ಯಾಬಲ್ಲಿ ಮಾಡಿಸಿದ್ದೀವಿ ಅದ್ರ ಪರ್ಸೆಂಟೇಜ್ ಇಷ್ಟು, ಯಾಕೆ ತಾಳೆ ಆಗ್ತಿಲ್ಲ? ಪಾರದರ್ಶಕತೆ ಬರುತ್ತೆ ಅಲ್ವಾ? ಹಾಗಿದ್ದಾಗ ಇಡೀ ರಾಜ್ಯಕ್ಕೆ ಒಂದೇ ಬಾರಿಗೆ ನೀವು ಅದನ್ನು ಘೋಷಣೆ ಮಾಡ್ಬೋದಲ್ಲ ಈ ಎಲ್ಲವನ್ನು. 11.25 ನೀವು ಇದೆಲ್ಲವನ್ನು ಗೂಢಾರ್ಥದಲ್ಲಿ ಇಟ್ಟುಕೊಂಡು ನೀವು ಒಳ್ಳೆ ವೇದಿಕೆಯ ಭಾಷಣದ ಹಾಗೆ ನಿಮ್ಮ ಸ್ಟೇಟ್ಮೆಂಟ್ಗಳನ್ನು ಬದಲಾಯಿಸಿ ರೂಪಿಸಿಕೊಂಡು ಮಾಧ್ಯಮಗಳಿಗೆ ಹೇಳೋದ್ರಿಂದ ಸಿಕ್ತು ನಿನ್ನೆ ನಿಮಗೆ, ನೀವು ಕೊಟ್ಟಿರೋ ಮಾಹಿತಿಗೆ ನಿನ್ನೆ ನಿಮಗೆ ಫಲ ಸಿಕ್ತು. ಸ್ಟ್ರೈಕ್ ಮಾಡ್ತಿದ್ದ ರೈತರು ಕುಣಿದು ಕುಪ್ಪಳಿಸಿದ್ರು, ಪಟಾಕಿ ಹೊಡೆದ್ರು, ಕೇಕೆ ಹೊಡೆದ್ರು, ಅದೆಲ್ಲ ನಿಮ್ಗೆ ಏನು ಬೇಕಿತ್ತು ಆ ಎಲ್ಲ ಫಲಗಳು ಸಿಕ್ತು. ರೈತರು ವಾಪಸ್ ಮನೆಗೆ ಕೂಡ ತೆರಳಿದ್ರು. ಇದಷ್ಟಕ್ಕೆ ಮಾತ್ರ ನಿಮ್ಮದು ಮಾಧ್ಯಮದ ಹೇಳಿಕೆಗಳಿಗೆ ಮಾತ್ರ ನಿಮ್ಮ ಮಾತುಗಳು ಸೀಮಿತ ಆಗದೆ ರಿಕವರಿ ಪರ್ಸೆಂಟೇಜನ್ನು ಪಾರದರ್ಶಕವಾಗಿ ಮಾಡಿ. ರಾಜ್ಯಾದ್ಯಂತ ಏನು ನಡೀತಿದೆ, ರಿಕವರಿ ಪರ್ಸೆಂಟೇಜ್ ಯಾಕೆ ಕಡಿಮೆ ಆಗ್ತಿದೆ, ಈಲ್ಡಲ್ಲಿ ಏನು ಸಮಸ್ಯೆ ಇದೆ, ಅದು ರೈತರು ಕಂಡುಹಿಡ್ಕೋತಾರೆ. ಮುಂದಿನ ಬಾರಿ ನಾವು ಬೆಳೆ ಬೆಳಿಬೇಕಾದ್ರೆ ಅದನ್ನು ಹೇಗೆ ಹೆಚ್ಚೀಕರಿಸಬೇಕು ಅದರ ಬಗ್ಗೆ ರೈತರು ಆಲೋಚನೆ ಮಾಡ್ತಾರೆ. ಇದರ ಪಾರದರ್ಶಕತೆಯನ್ನು ಮಾಡಿದ್ರೆ ಎಲ್ಲ ಫ್ಯಾಕ್ಟ್ರಿಗಳು ಒಂದೇ ಪರ್ಸೆಂಟೇಜನ್ನು ಕೊಡ್ಬೋದಲ್ಲ, ಒಂದೇ ಪರ್ಸೆಂಟೇಜ್ ಆಫ್ ರಿಕವರಿಯನ್ನು ಕೊಡ್ಬೋದಲ್ಲ. ಇದೆಲ್ಲದರ ಜೊತೆಗೆ ನಾನು ಈಗಾಗಲೇ ಹೇಳಿರೋ ಹಾಗೆ ಎಲ್ಲ ಬೈ ಪ್ರಾಡಕ್ಟ್ಸ್ಗಳೇನಿದ್ದಾವೆ, ಶುಗರ್, ಮೊಲಾಸಿಸ್, ಇಥನಾಲ್ ಮತ್ತು ಇನ್ನು ಅನೇಕ ವಿದ್ಯುತ್, ಇನ್ನು ಅನೇಕ ಬೈ ಪ್ರಾಡಕ್ಟ್ಸ್ಗಳು ಬರ್ತವೆ ಸಕ್ಕರೆ ಕಾರ್ಖಾನೆಯಿಂದ. ಆ ಎಲ್ಲ ಬೈ ಪ್ರಾಡಕ್ಟ್ಸ್ಗಳ ದರವನ್ನು ಹೆಚ್ಚಳ ಮಾಡಿ, MSPಯನ್ನು ಹೆಚ್ಚಳ ಮಾಡಿ. ಹೌದು, MSP ಮತ್ತು FRPಗಳು ರಾಜ್ಯ ಸರ್ಕಾರದ ನೇರ, ಹೌದು, FRP ಮತ್ತು MSPಗಳು ರಾಜ್ಯ ಸರ್ಕಾರದ ನೇರ ಅವಗಾಹನೆ ಬರುವುದಿಲ್ಲ, ಅದು ನಮಗೂ ತಿಳಿದಿದೆ, ಅದು ಕೇಂದ್ರ ಸರ್ಕಾರದಲ್ಲೇ ಇರೋದು. ಫೇರ್ FRP ಅಂದರೆ fair and remunerative price, MSP ಅಂದರೆ ಮಿನಿಮಮ್ ಸೆಲ್ಲಿಂಗ್ ಪ್ರೈಸ್. ಇದು ಎರಡೂ ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರೋದಿಲ್ಲ, ಇದೆರಡೂ ಕೇಂದ್ರ ಸರ್ಕಾರದ ಅಧೀನದಲ್ಲೇ ಇರೋದು. ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿ. ರಾಜ್ಯದಲ್ಲಿ ಮೂರು ಪಕ್ಷಗಳಿದೆ, Congress, BJP, JDS. BJP JDS ಬೇರೆ ಅಲ್ಲ, ಈಗ NDA ಮೈತ್ರಿಕೂಟ ಪಕ್ಷಗಳವು. JDSನ ಒಬ್ಬ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, BJPಯ NDA ಮೈತ್ರಿಕೂಟದ ಪಕ್ಷದಲ್ಲಿ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದೀರಿ. ನಮ್ಮವರೇ ಆದ ಪ್ರಹ್ಲಾದ್ ಜೋಶಿಯವರು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಕೇಂದ್ರ ಮಂತ್ರಿಗಳಿದ್ದೀರಿ. ವಿ ಸೋಮಣ್ಣ ಅವರಿದ್ದೀರಿ, ಶೋಭಾ ಕರಂದ್ಲಾಜೆ ಅವರಿದ್ದೀರಿ. 4 ಜನ ನಾವು ನೇರವಾಗಿ ಆಯ್ಕೆ ಮಾಡಿ ಕಳಿಸಿರೋ MPಗಳು ಕೇಂದ್ರದಲ್ಲಿ ಸಚಿವರಾಗಿದ್ದೀರಿ. ಅದರ ಜೊತೆ ಜೊತೆಗೆ ನಮ್ಮವರೇ ಅಂತ ಹೇಳಿಕೊಳ್ಳಲಾಗುವ ಹಣಕಾಸು ಸಚಿವರು, ಕೇಂದ್ರ ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಅವರನ್ನು ಕೂಡ ನಾವೇ ರಾಜ್ಯಸಭೆಯಿಂದ ಆಯ್ಕೆ ಮಾಡಿ ಕಳಿಸಿದ್ದೀವಿ. 5 ಜನ ಪ್ರಭಾವಿ ಮಿನಿಸ್ಟರ್ಸ್ಗಳಿದ್ದೀರಿ ಸರ್ ನೀವಲ್ಲಿ. ಮಾತಾಡಿ ಕೇಂದ್ರ ಸರ್ಕಾರದ ಜೊತೆ ಒಂದು ನಿಯೋಗ ತಗೊಂಡೋಗಿ ಈ ಪಕ್ಷದ ಕೆಸರೆತ್ತಾಟವನ್ನು ಬಿಟ್ಟು, ಗುಬ್ಬಚ್ಚಿ ಗೂಬೆ ಕೂರಿಸೋದನ್ನು ಬಿಟ್ಟು, ಕಾಂಗ್ರೆಸ್ BJPಯ ಮೇಲೆ, BJP JDSನ ಮೇಲೆ, JDS ಕಾಂಗ್ರೆಸ್ನ ಮೇಲೆ ಈ ಗೂಬೆ ಗುಬ್ಬಚ್ಚಿ ಕೂರಿಸೋ ಈ ವ್ಯವಹಾರವನ್ನು ಬಿಟ್ಟು ರೈತರಿಗಾಗಿ, ಕಾರ್ಖಾನೆಯ ಮಾಲೀಕರಿಗಾಗಿ ಮಾತಾಡಿ, ಬೆಂಬಲವಾಗಿ ನಿಂತುಕೊಳ್ಳಿ. ಮೂರೂ ಪಕ್ಷದವರು ಸೇರಿ ಒಂದು ನಿಯೋಗ ತಗೊಂಡೋಗಿ ಕೇಂದ್ರ ಸರ್ಕಾರದಕ್ಕೆ ಪತ್ರ ಬರೀರಿ, ಬರ್ತೀವಿ ನಾವು ಒಂದು ನಿಯೋಗ ತಗೊಂಡು ಅಂತ. ಒಂದು ನಿಯೋಗ ತಗೊಂಡೋಗಿ ಮಾತಾಡಿ, ಪ್ರಧಾನಮಂತ್ರಿಗಳ ಹತ್ರ, ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ, FRP ಮತ್ತು MSPನ ಹೆಚ್ಚಳ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ಎಲ್ಲ ನೀವು ಮಾಡೋ ಹಿಂದಿನ ಕೆಲಸ ನೇರವಾಗಿ ರೈತರಿಗೆ ಬೆಂಬಲ ಆಗ್ತದೆ.
ಬೆಳಗ್ಗೆದ್ರೆ ನಾವು ನೀವು ಮುರಿಯೋ ರಾಗಿ ಮುದ್ದೆ, ನಾವು ತಿನ್ನೋ ರೊಟ್ಟಿ ಎಲ್ಲವೂ ಬರೋದು ಆ ರೈತ ಬೆಳೆಯೋ ಬೆಳೆಯಿಂದ. ರೈತ ದೇಶದ ಬೆನ್ನೆಲುಬು ಅನ್ನೋದು ಕೇವಲ ಹೇಳಿಕೆಗೆ ಮಾತ್ರ ಸೀಮಿತ ಆಗಬಾರ್ದು. ಕೇವಲ ಭಾಷಣದ ಹೇಳಿಕೆಗೆ, ನೇಗಿಲ ಹಿಡಿದಳು ಹೊಲದಳು ಹಾಡುವ ಹಾಡುಗಳಿಗೆ ಮಾತ್ರ ರೈತನ ಪ್ರಶಂಸೆ ಸೀಮಿತವಾಗಬಾರ್ದು. ರೈತ ತೊಂದರೆಯಲ್ಲಿದ್ದೀನಿ ಅಂತ ಬೀದಿಗಿಳಿತಾನೆ ಅಂದರೆ ಅವನನ್ನು ಬೆಂಬಲಿಸುವಲ್ಲಿ ಕೂಡ ರಾಜ್ಯ ಸರ್ಕಾರ ಆಗಿರಲಿ, ಕೇಂದ್ರ ಸರ್ಕಾರ ಆಗಿರಲಿ, JDS, BJP, Congress ಆಗಿರಲಿ, ಪಕ್ಷಾತೀತವಾಗಿ ಮಾಡಬೇಕಾಗಿರೋ ಕೆಲಸ ಇದು. ಯಾವ ರೈತನೂ ನಾನು JDS ಮುಖಂಡನಿಗೆ ಬೆಳೆ ಬೆಳಿತೀನಿ, ಕಾಂಗ್ರೆಸ್ ಮುಖಂಡನಿಗೆ ಬೆಳೆ ಬೆಳಿತೀನಿ ಅಂತ ಬೆಳೆಯಲ್ಲ. ಇದು ತಮ್ಮ ಗಮನದಲ್ಲಿರಬೇಕು. ಇದೆಲ್ಲವನ್ನ ಸೇರಿ ಇದೆಲ್ಲವನ್ನ ಕುಲಂಕುಷವಾಗಿ ಪರಿಶೀಲಿಸಿ ಈಗೇನು ಕೊಟ್ಟಿದ್ದೀರಿ 3300 ಅಂತ ನೀವೇನು ಹೇಳ್ತಿದ್ದೀರಿ, ಈ ಎಲ್ಲ ಆ್ಯಂಗಲ್ಗಳನ್ನು ನೋಡಿದ ಮೇಲೆ ನಮಗೇನು ಅನಿಸ್ತಿಲ್ಲ ಅದು 3300 ಪ್ರತಿ ರೈತನಿಗೂ ಬರುತ್ತೆ ಅಂತ. ಆದರೂ ನೀವೇನು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ 3300 ರೂಪಾಯಿ, 3250 ಮಾಲೀಕರಿಂದ 50 ರೂಪಾಯಿ ಸರ್ಕಾರದ ಸಬ್ಸಿಡಿಯಿಂದ ಕೊಟ್ಟು 3300 ಮಾಡ್ತೀವಿ ಅಂತ ಹೇಳಿದ್ದೀರಿ. ಪ್ರಶಂಸನೀಯ, ನಾವಿಲ್ಲ ಅಂತ ಹೇಳ್ತಿಲ್ಲ. 2600ರಿಂದ 3000 ರೂಪಾಯಿ ಇದ್ದದ್ದನ್ನು ನೀವು 3300ಕ್ಕೆ ತೊಗೊಂಬಂದಿದ್ದೀರಿ, ಇದು ಪ್ರಶಂಸನೀಯ, ನಾವು ಒಪ್ಕೊಳ್ತೇವೆ, ಈ ನಿರ್ಧಾರವನ್ನು ಒಪ್ಕೊಳ್ತೇವೆ. ಆದರೆ ಇದನ್ನು ಇನ್ನಷ್ಟು ಹೆಚ್ಚಿಗೆ ಮಾಡಲಿಕ್ಕೆ ಸಾಧ್ಯನಾ? ಇಥನಾಲ್ನ ಅದು ಸಕ್ಕರೆಯ ಮತ್ತೊಂದು ಬೈ ಪ್ರಾಡಕ್ಟ್, ಕಬ್ಬಿನ ಮತ್ತೊಂದು ಬೈ ಪ್ರಾಡಕ್ಟ್ ಆಗಿರೋ ಇಥನಾಲ್ ಪ್ರೊಡಕ್ಷನ್ನ ಜಾಸ್ತಿ ಮಾಡ್ಸೋಕ್ಕೆ ಸಾಧ್ಯನಾ? ಹಂಚಿಕೆ ಪ್ರಮಾಣ ಜಾಸ್ತಿ ಮಾಡ್ಸೋಕ್ಕೆ ಸಾಧ್ಯನಾ? ಹಾಗಾಗಿ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೂ ಲಾಭದಾಯಕವಾಗಬೇಕು, ಅದರ ಜೊತೆ ಜೊತೆಗೆ ರೈತರಿಗೆ ಇಂಡೈರೆಕ್ಟಾಗಿ ಲಾಭ ಆಗ್ತದೆ. ಇದೆಲ್ಲದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ನಿಯೋಗವನ್ನು ತಗೊಂಡು ಕೇಂದ್ರ ಸರ್ಕಾರದ ಹತ್ರ ಹೋಗಿ ಡಿಸ್ಕಸ್ ಮಾಡಿ ಮುಂದೊಂದು ದಿನ ರೈತರು, ಕಬ್ಬು ಬೆಳೆಗಾರರೇ ಅಂತಲ್ಲ, ಯಾವುದೇ ರೈತರಾದರೂ ಸಹಿತ ಬೀದಿಗಿಳಿಬಾರ್ದು, ಅವರು ಹೊಲದಲ್ಲೇ ಇರಬೇಕು. ಹೊಲದಲ್ಲಿ ಬೆಳೆಯೋ ಬೆಳೆ ನಾಳೆ ಬೆಳಿಗ್ಗೆ ನಮಗೆ ಅನ್ನ ಆಗಿ ಸಿಗ್ತದೆ. ಬೀದಿಗಿಳಿದ್ರೆ ಏನೂ ಆಗಲ್ಲ ಸರ್. 9 ದಿನ ಅಹೋರಾತ್ರಿ ಧರಣಿ ಮಾಡಿಕೊಂಡು ಹಗಲು ರಾತ್ರಿ ಅನ್ನೋದೇ ರೋಡ್ ಮೇಲೆ ಕುತ್ಕೊಂಡ್ರಲ್ಲ, ಏನೂ ಆಗಲ್ಲ. ಆ್ಯಂಡ್ BJPಯ ರಾಜ್ಯಾಧ್ಯಕ್ಷರಾದ ಮಾನ್ಯ BY ವಿಜಯೇಂದ್ರರವರೇ, ನೀವು BJP ಕೇಂದ್ರ ಸರ್ಕಾರದಲ್ಲಿ ಆಡಳಿತದಲ್ಲಿರೋ ಪಕ್ಷ, ಆ ಪಕ್ಷದ ರಾಜ್ಯ ಘಟಕದ, ಕರ್ನಾಟಕ ರಾಜ್ಯ ಘಟಕದ ಅಧ್ಯಕ್ಷರು ನೀವು. ಅಧ್ಯಕ್ಷರಾಗಿ ನೀವು ಹೋಗಿ ಕುತ್ಕೊಳ್ಳಿ, ಅವ್ರ ಜೊತೆ ಕುತ್ಕೊಳ್ಳೋದು ತಪ್ಪಲ್ಲ. ಅವ್ರ ಜೊತೆ ಕುತ್ಕೊಂಡು ಹೋರಾಟ ಮಾಡಿ ರಾಜ್ಯ ಸರ್ಕಾರವನ್ನು ರಾಜಕೀಯವಾಗಿ ನೀವು ವಿರೋಧಿಸಿ, ನಿಮ್ಮ ಸೈದ್ಧಾಂತಿಕ ವಿರೋಧಗಳನ್ನು ವ್ಯಕ್ತಪಡಿಸಿ. ಅದರ ಜೊತೆ ಜೊತೆಗೆ ನಿಮ್ಮಿಂದ ಏನು ಸಾಧ್ಯ? ಬರ್ತಡೆಗೆ ನಿಮಗೆ ಅಮಿತ್ ಶಾ ಫೋನ್ ಮಾಡಿ ವಿಶ್ ಮಾಡ್ತಾರಲ್ಲ, ಅಮಿತ್ ಶಾ ಅವ್ರಿಗೆ ನೀವು ಬರ್ತಡೇ ಬೈಟಲ್ಲಿ ಬರ್ತಡೇ ಅವ್ರಿಗೆ ವಿಶ್ ಮಾಡಬೇಕಾದ್ರೆ ಹೇಳ್ತಿರಲ್ಲ, ನಾನು ಇವ್ರ ಜೊತೆ ಕುತ್ಕೊಂಡಿದ್ದೀನಿ ಸರ್ ಕಳೆದ 9 ದಿನಗಳಿಂದ 7 ದಿನಗಳಿಂದ ಅಂತ ಏನು ಹೇಳ್ತಿರಲ್ಲ, ಅದನ್ನೇ ನಿಮ್ಮ ಫೋನಿಗೆ ಅವರು ಅವೈಲೇಬಲ್ ಇದ್ದಾರೆ ಅಮಿತ್ ಶಾ ಅನ್ನೋದಾದರೆ ಅವ್ರ ಜೊತೆ ಡಿಸ್ಕಸ್ ಮಾಡಿ, ಸರ್ FRP ಮತ್ತು MSP ಬಗ್ಗೆ ಮಾತಾಡಬೇಕು, ಬರ್ತೀವಿ ನಾವು ಒಂದು ನಿಯೋಗ ತಗೊಂಡು, ನೀವೇ ತೊಗೋಬೋದಲ್ಲ, ಪಕ್ಷಾತೀತವಾಗಿ ಮಾಡಿ ಅಂತ ನಾವು ಹೇಳ್ತಿರೋದು. ನಮ್ಮ ಒಂದೇ ಒಂದು ಅಭಿಲಾಷೆ, ನಮ್ಮ ಆಶಯ ಏನು ಅಂದರೆ, ರೈತರ ಯಾವುದೇ ಬೇಡಿಕೆಗಳು, ರೈತರು ಯಾವತ್ತೂ ಅಸಂಬದ್ಧವಾದ ಬೇಡಿಕೆಗಳನ್ನು ಮಾಡಲ್ಲ, ಸಂಗತವಾದ ಮತ್ತು ಪ್ರಸ್ತುತವಾಗಿ ಆಗಬಲ್ಲ ಬೇಡಿಕೆಗಳೇ ರೈತರಿಂದ ಬರೋದು. ಆ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ಪಕ್ಷಾತೀತವಾಗಿ ಕೆಲಸ ಮಾಡಿ, JDS, Congress, ವಿರೋಧ ಪಕ್ಷ, BJP ಅನ್ನೋ ಎಲ್ಲ ಈ ಮೌಢ್ಯಗಳನ್ನು ತಲೆಯಿಂದ ತೆಗೆದಾಕಿ ರೈತರಿಗೆ ಏನು ನ್ಯಾಯ ಒದಗಿಸಿಕೊಡೋಕೆ ಸಾಧ್ಯವೋ ಅದನ್ನು ಮಾಡಿಕೊಡಿ. ನೋಡೋಣ ಮುಂದಿನ ದಿನಗಳಲ್ಲಿ 3300 ರೂಪಾಯಿ ಎಷ್ಟು ಜನರಿಗೆ ತಲುಪುತ್ತೆ, ನಾವು ಈಗಾಗಲೇ ಡಿಸ್ಕಸ್ ಮಾಡಿದಾಗ, ಈಗಾಗಲೇ ಹೇಳಿದ ಹಾಗೆ ಈ ರಿಕವರಿ ಪರ್ಸಂಟೇಜ್ ಅನ್ನೋದೇನಿದೆ ಇದನ್ನು ಪಾರದರ್ಶಕವಾಗಿ ಮಾಡ್ತಾರಾ? ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಸಕ್ಕರೆ ಕಾರ್ಖಾನೆಗಳಿಗೆ ವೈಯಕ್ತಿಕವಾಗಿ ಬಿಡದೆ ಅಲ್ಲೊಂದು ರಾಜ್ಯ ಸರ್ಕಾರದಿಂದ ಏನಾದರೂ ಒಂದು ಮಾಡಿ ಲ್ಯಾಬ್ ಮಾಡಿ ಇದನ್ನು ಪಾರದರ್ಶಕವಾಗಿ ಮಾಡಲಾಗ್ತದಾ? ಇದೆಲ್ಲನ್ನ ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕಿದೆ. ಆದರೆ ನಮ್ಮ ಅಭಿಲಾಷೆ, ನಮ್ಮ ವಾಹಿನಿ ಕಡೆಯಿಂದ ವೈಯಕ್ತಿಕವಾಗಿ ನಮ್ಮ ಅಭಿಲಾಷೆ ಇರೋದು ಇಷ್ಟೇ, ಪಕ್ಷಾತೀತವಾಗಿ ಕೇಂದ್ರಕ್ಕೆ ಒಂದು ನಿಯೋಗ ತೆಗೆದುಕೊಂಡು ಹೋಗಿ ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ, ಕೇಂದ್ರ ಹಣಕಾಸು ಸಚಿವರು ನಮ್ಮವರೇ ಇದ್ದೀರಿ, ಎಲ್ಲರ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ FRP ಮತ್ತು MSPಯನ್ನು ಜಾಸ್ತಿ ಮಾಡೋಕ್ಕಾಗತ್ತಾ, ಇದೆಲ್ಲದರ ಪರೋಕ್ಷ ಲಾಭ ರೈತನಿಗೆ ಸಿಗಕ್ಕೆ ಸಾಧ್ಯ ಇದೆಯಾ ಅನ್ನೋದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮುಂದಿನ ದಿನ ತಾವು ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಜನರಿಗೂ ತಿಳಿಸ್ಕೊಡ್ಬೇಕು. ಇದು ನಿಮ್ಮ ಕರ್ತವ್ಯ ಆಗ್ತದೆ ಅಂತ ಹೇಳ್ತಾ ಇಲ್ಲಿಗೆ ಈ ಹೊತ್ತಿನ ವಿಶೇಷ ರೈತರ ಹೋರಾಟಕ್ಕೆ ಮಣಿದ ಸಿದ್ದು ಸರ್ಕಾರ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.